ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿತ್ತು. ಹಾಗಾಗಿ ನಿಮ್ಮನ್ನೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೆ. ಯಾವ್ಯಾವ ಶಾಲೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡಿತಕ್ಕಂಥವ್ರು, ಎ ಗ್ರೇಡ್ ಇರ್ತಕ್ಕಂಥ ಮಕ್ಕಳನ್ನು ನಿಮ್ಮನ್ನೆಲ್ಲ ಕೂರಿಸಿ ನಿಮಗೆ ಪೂರಾ ನಿಮ್ಮಲ್ಲಿ ನಿಮ್ಮ ಹತ್ರ ಬಯಸೋದು ನಾವೇನು ನಿಮ್ಮನ್ನು ಪಾಸ್ ಅಂತ ಕೇಳಲ್ಲ, ನಿಮ್ಮನ್ನು ಡಿಸ್ಟಿಂಕ್ಷನ್ ಕೇಳಲ್ಲ. ಅವೆರಡೂ ಮೀರಿದಂಥ ರಿಸಲ್ಟ್ ತರತಕ್ಕಂಥ ವಿದ್ಯಾರ್ಥಿಗಳು ನೀವು ಅಂತ ನಿಮ್ಮನ್ನು ಗುರುತಿಸಿರ್ತಕ್ಕಂಥದ್ದು. ಅದರಿಂದ ಬೇರೆ ಇಲ್ಲ. ಅದರಿಂದ ನಿಮಗೆ ಯಾವ ರೀತಿ ತರಬೇತಿ ಬೇಕು, ಎಲ್ಲ ರೀತಿ ತರಬೇತಿ ಕೊಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ BEO ಅವರ ಒಂದು ಉದ್ದೇಶ. ಖಂಡಿತ ಈ ಥರ ಮಕ್ಕಳಿಗೆ ನಾವು ಮೋಟಿವೇಟ್ ಮಾಡಿದ್ರೆ ಮಕ್ಕಳಿಗೆ ಏನು ಭಯ ಇಲ್ಲದ ರೀತಿಯಲ್ಲಿ ಪರೀಕ್ಷೆಗಳನ್ನ ಎದುರಿಸಿ ಪರೀಕ್ಷೆಯಲ್ಲಿ ಎಲ್ಲ ಅಂಕಗಳಿಗೂ ಎಲ್ಲ ಒಂದು ಪ್ರಶ್ನೆಗಳಿಗೂ ಕೂಡ ಸುಲಲಿತವಾಗಿ ಉತ್ತರವನ್ನು ಬರೀಲಿಕ್ಕೆ, ಅದು ಅರ್ಥಪೂರ್ಣವಾದಂಥ ಉತ್ತರವನ್ನು ಬರೀಲಿಕ್ಕೆ, ಎಲ್ಲೂ ಕೂಡ ಒಂದು ಪಾಯಿಂಟು ಕೂಡ ತಪ್ಪಾಗದ ರೀತಿಯಲ್ಲಿ ನಿಮಗೆ ಅದರಲ್ಲಿ ಅಂಕಗಳು ಬರೋ ರೀತಿಯಲ್ಲಿ ನಿಮ್ಮನ್ನು ತಯಾರು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು 150 ಮಕ್ಕಳನ್ನು ಇವತ್ತು ಆಯ್ಕೆ ಮಾಡ್ಕೊಂಡಿದ್ದಾರೆ. ಖಂಡಿತ ಬೇರೆಯವರು ಕೂಡ ಇದಕ್ಕೆ ಅರ್ಹರಲ್ಲ ಅಂತಕ್ಕಂಥದ್ದಲ್ಲ, ಆದರೆ ಇರ್ತಕ್ಕಂಥವ್ರನ್ನ ಮುಂದಕ್ಕೆ ತಳ್ಳೋವಂಥ ಕೆಲಸ, ಮುಂದೆ ಅವ್ರಿಗೆ ಸ್ಫೂರ್ತಿ ಮತ್ತು ಅವ್ರಿಗೆ ಎಲ್ಲ ರೀತಿ ಉತ್ತೇಜನ ನೀಡ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ತಾವೆಲ್ಲ ಒಂದು ಈ ನಿಮ್ಮನ್ನು ನೋಡಿದಾಗಲೇ ಗೊತ್ತಾಗ್ತದೆ, ಇಲ್ಲಿ ಯಾರು ಕೂಡ ಬೇಜವಾಬ್ದಾರಿ ಇರ್ತಕ್ಕಂಥ ಮಕ್ಕಳನ್ನು ನಾನು ನೋಡಲಿಲ್ಲ. ಆಗ್ಲಿಂದನೂ ಕೂಡ ಗಮನಿಸ್ತಾ ಇದ್ದೀನಿ ಸೂಕ್ಷ್ಮವಾಗಿ. ಏನು ಮಾಡ್ತಾರೆ ಸ್ಕೂಲಲ್ಲಿ ಕೂತಾಗ ಯಾರೋ ಮುಂದ್ಗಡೆ ಇರೋರು, ಆಸಕ್ತಿ ಇರೋರು ಕೇಳಿಸ್ಕೊಳ್ಳೋಂಥದ್ದು ಮಾಡ್ತಾರೆ. ಕೆಲವರು ಅವ್ರವ್ರದ್ದೇ ಆದಂಥ ಲೋಕದಲ್ಲಿ ಇರ್ತಕ್ಕಂಥ ಮಕ್ಕಳನ್ನು ಕೂಡ ಅಬ್ಸರ್ವ್ ಮಾಡಿದ್ದೀವಿ ನಾವು, ಮಾಡ್ತಾ ಇರ್ತೀವಿ. ಸ್ಕೂಲ್ ಮೇಲೆ ಅಷ್ಟೇ ನಮ್ದು ಗಮನ ಹರಿಸಲ್ಲ, ತಮ್ಮನ್ನು ಕೂಡ ಸೂಕ್ಷ್ಮವಾಗಿ ನೋಡ್ತಾ ಇರ್ತೇವೆ. ಅದರಿಂದ ಇಲ್ಲಿ ಯಾವ ಮಕ್ಕಳು ಕೂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲರನ್ನೂ ಕೂಡ ಗಮನಿಸಿದೆ, ಎಲ್ಲರೂ ಕೂಡ ಏನು ಇಲ್ಲಿ ನಡೀತಾ ಇದೆ, ಏನಕ್ಕೋಸ್ಕರ ಇದು ಮಾಡಿದ್ದಾರೆ ಅಂತಕ್ಕಂಥ ಒಂದು ಕುತೂಹಲದ ಜೊತೆಲಿ ಇಲ್ಲಿ ಗ್ರಹಿಸ್ಕೊಂಡು ಅದನ್ನು ನಾವು ಅರ್ಥೈಸ್ಕೋಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥ ನೀವೆಲ್ಲರೂ ಕೂಡ ಅದನ್ನು ನಾವೆಲ್ಲರೂ ಕೂಡ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ ಮಕ್ಕಳ, ನಿಮಗೆ ನಿಮ್ಮ ಭವಿಷ್ಯಕ್ಕೆ ಒಳ್ಳೆಯದಾಗುತ್ತೆ. ನೀವು ಆಸಕ್ತಿ, ನಿಮಗೆ ಈ ಬುದ್ಧಿಶಕ್ತಿ ಇದೆ, ಅದನ್ನು ಉಪಯೋಗಿಸ್ಕೊಂಡು ಯಾವ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂತಕ್ಕಂಥದ್ದು. ಈಗಿದ್ದು ಇದೊಂದು ತಿರುವು ನಿಮ್ಮ ಇದರಲ್ಲಿ ಬದುಕಿನಲ್ಲೇ ಒಂದು ತಿರುವಿನ ಸಂಗತಿ ಇದು. 10ನೇ ತರಗತಿ ಪಾಸಾದರೆ ನೀವು ಮುಂದೆ ಏನು ಬೇಕಾದರೂ ಮಾಡ್ಬೋದು. ಈ ಒಂದು ಏನು ನಿಮ್ಮ ಬದುಕಿನ ತಿರುವಿನಲ್ಲಿ ನೀವು ಯಶಸ್ವಿ ಆಗಬೇಕು. ಮತ್ತು ಅದರಲ್ಲಿ ಬರೀ ಯಶಸ್ಸಲ್ಲ, ಹೆಚ್ಚಿನ ರೀತಿಯಲ್ಲಿ ನೀವು ಅದರಲ್ಲಿ ಪರಿಪೂರ್ಣರಾಗಿರಬೇಕು. ಅದನ್ನು ನಾವೆಲ್ಲರೂ ಕೂಡ ಬಯಸ್ತೇವೆ. ಖಂಡಿತ ಈ ಒಂದು ತರಬೇತಿ ಶಿಬಿರದಲ್ಲಿ ತಾವೆಲ್ಲರೂ ಕೂಡ ಏನು ಭಾಗವಹಿಸ್ತಾ ಇದ್ದೀರಿ, ಅರ್ಥ ಆಗದಿದ್ರೆ ಖಂಡಿತ ಕೇಳ್ಕೊಳ್ಳಿ. ಮತ್ತು ನಿಮಗೆ ಏನೇ ಡೌಟ್ಸ್ ಬಂದರೂ ಕೂಡ ಹೇಳಿದ್ದಾರೆ ಅವರು, ವಾಟ್ಸಪ್ ಗ್ರೂಪನ್ನೆಲ್ಲ ಮಾಡ್ಕೊಂಡಿದ್ದಾರೆ, ಅದನ್ನು ನೀವು ಕೇಳ್ಬೋದು. ಅವ್ರನ್ನ ಕೇಳಿ ಅದನ್ನು ತಿಳ್ಕೊಳ್ಳೋವಂಥ ಕೆಲಸ ಆಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, BEO ಅವ್ರು ಹೇಳೋಂಥ ಸಂದರ್ಭದಲ್ಲಿ ಹೇಳಿದ್ರು, ನಾವು CET coaching ಎಲ್ಲರೂ ಕೂಡ ಉಚಿತವಾಗಿ ಮಾಡ್ತಾ ಇದ್ದೇವೆ. ಯಾಕೆಂದರೆ ಮಕ್ಕಳು ನಮ್ಮಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ನಮ್ಮಲ್ಲಿ ಅವರ ಭವಿಷ್ಯವನ್ನು ನಾವು ರೂಪಿಸೋದಕ್ಕೆ ನಾವು ಪ್ರಾಮಾಣಿಕವಾದ ಪ್ರಯತ್ನ ಶಿಕ್ಷಕರು ಮಾಡ್ತಾರೆ, ಪೋಷಕರು ಮಾಡ್ತಾರೆ. ಜೊತೆಗೆ ನಮ್ಮದು ಕರ್ತವ್ಯ ಇದೆಯಲ್ಲ, ಸಮಾಜದ ಕೂಡ ಒಂದು ಕರ್ತವ್ಯ, ಅದು ಒಂದು ಅಂಗ. ನಿಮ್ಮೆಲ್ಲರನ್ನೂ ಕೂಡ ಒಂದು ಒಳ್ಳೆ ದಾರಿಲಿ ತಗೊಂಡು ಹೋಗ್ತಕ್ಕಂಥದ್ದು, ಒಳ್ಳೆ ಭವಿಷ್ಯವನ್ನು ರೂಪಿಸ್ತಕ್ಕಂಥದ್ದು ನಮ್ಮದು ಕೂಡ ಜವಾಬ್ದಾರಿ ಇರ್ತದೆ ಅಂತಕ್ಕಂಥದ್ದು ಅರ್ಥ ನಾವೆಲ್ಲರೂ ಸೇರಿ, ನಾವೆಲ್ಲ ಜನಪ್ರತಿನಿಧಿಗಳಿರ್ಬೋದು ಮತ್ತು ಸಮಾಜ ಸೇವಕರಿರ್ಬೋದು, ಎಲ್ಲರೂ ಕೂಡ ಸೇರಿ ನಾವೆಲ್ಲ ಮಕ್ಕಳ ಭವಿಷ್ಯ ಮತ್ತು ಸಮಾಜದ ಒಂದು ಏಳಿಗೆಗೆ ಏನಾದರೂ ಕಿಂಚಿತ್ತು ಕೆಲವು ಕೆಲಸಗಳನ್ನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಬಯಕೆನೂ ಕೂಡ ಆಗಿದೆ. ಆ ನಿಟ್ಟಿನಲ್ಲಿ CET ತರಬೇತಿ 248 ಜನಕ್ಕೆ ನಮ್ಮ ತಾಲೂಕಿನವರೇ ಸಿಕ್ಕಿದ್ದಾರೆ. ಮತ್ತು ಹೊರಗಡೆ ಎಲ್ಲೆಲ್ಲೋ ಓದ್ತಾ ಇದ್ದಾರೆ, PUC ಮಾಡ್ತಾ ಇರ್ತಕ್ಕಂಥ ಮಕ್ಕಳು ಅವರು ಬಂದರೆ ಅವ್ರಿಗೂ ಕೂಡ ನೀಡುವಂಥ ಕೆಲಸ ಮಾಡ್ತೀವಿ. ಇಲ್ಲೇ ಪೊಲೀಸ್ ಭವನದಲ್ಲಿ ನಮ್ಮ ಮುಂದೆ ಮಾರ್ಚ್ 19ರಿಂದ ಏಪ್ರಿಲ್ 19, ಒಂದು ತಿಂಗಳು. ಯಾಕೆಂದರೆ 22ನೇ ತಾರೀಕೇನೋ CET ಇದೆಯಂತೆ ಏಪ್ರಿಲ್ನಲ್ಲಿ. ಅಲ್ಲಿವರೆಗೂ ಕೂಡ ಅವ್ರಿಗೆ ಉಚಿತವಾಗಿ ತರಬೇತಿ ಮತ್ತು ಅವ್ರಿಗೆಲ್ಲ ಒಂದು ಮೆಟೀರಿಯಲ್ಸ್ನ ಕೊಡ್ತಕ್ಕಂಥದ್ದು ಎಲ್ಲ ಕೂಡ ಮಾಡ್ತೇವೆ. ಖಂಡಿತ ಅದನ್ನು ಸದ್ಬಳಕೆ ನಿಮ್ಮ ಸ್ನೇಹಿತರುಗಳು ಮಾಡ್ಕೊಳ್ಳಿ. ನೀವು ಕೂಡ ನೀವು ಇದರಲ್ಲಿ ಎದುರ್ಕೊಳ್ತಕ್ಕಂಥದ್ದಿಲ್ಲ. ಪರೀಕ್ಷೆ ಇದರಲ್ಲಿ ಕೊಠಡಿನಲ್ಲಿ ನೀವು ಹೋಗಿ ಕೂತಾಗ ನೀವು ಏಕಾಗ್ರತೆ ಇರಬೇಕು. ನಿಮಗೆ ಯಾವುದೇ ಸಂದರ್ಭದಲ್ಲಿ ನಿಮ್ಮ ಮನಸ್ಸು ಚಂಚಲ ಇರಬಾರ್ದು. ನೀವು ಓದುವಂಥ ಸಂದರ್ಭದಲ್ಲಿ ನೀವು ಅರ್ಥೈಸ್ಕೊಂಡು ಅದನ್ನು ಮುಂದೆ ಹೋಗುವಂಥ ಕೆಲಸ ಆಗಬೇಕು. ಸುಮ್ಮನೆ ನಾವು ಹೇಳಿದ್ದನ್ನು ಕೇಳಿ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡೋದಾಗಬಾರ್ದು. ಏನು ಹೇಳ್ತಾರೆ ಅದರಲ್ಲಿ ಡೌಟ್ಸ್ ಇದ್ದರೂ ಕೂಡ ನೀವು ಕ್ಲಾರಿಫೈ ಮಾಡ್ಕೋಬೇಕು. ಅಲ್ಲೇ ಮಾಡಿಕೊಂಡು ಅದನ್ನು ಮತ್ತೆ ಅದನ್ನು ಪರಿಪೂರ್ಣವಾಗಿ ನಿಮಗೆ ಸಮಾಧಾನ ಆಗೋವರೆಗೂ ಕೇಳಿ ಅದು ಮುಂದೆ ಹೋಗುವಂಥ ಕೆಲಸ ಖಂಡಿತ ಮಾಡಿ ಮಕ್ಕಳ. ನೀವೆಲ್ಲರೂ ಕೂಡ ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ. ನೀವೆಲ್ಲರೂ ಕೂಡ 625ಕ್ಕೆ 625 ತೆಗಿಲಿ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಬಯಸ್ತಾ ಇರ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕೆ ಒಂದು ಇದನ್ನು ಕೂಡ ಹೇಳೋಣ. ಸರ್ಕಾರದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಮುಂದೆ ಭವಿಷ್ಯಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲೂ ಕೂಡ ಒಂದು 5 ಮಕ್ಕಳಿಗೆ ಏನಾದರೂ ಕೂಡ ಒಂದು ಅವ್ರ ಭವಿಷ್ಯಕ್ಕೆ ಬರೀ ಸನ್ಮಾನ ಮಾಡೋದಲ್ಲ, ಅವ್ರಿಗೆ ಕಂಪ್ಯೂಟ್ರೋ ಇಲ್ಲ ಲ್ಯಾಪ್ಟಾಪು ಮತ್ತು ಆ ಥರ ಯಾವ್ದಾದ್ರು ಒಂದು ನೀವು ಪ್ಲ್ಯಾನ್ ಮಾಡಿ ದಯಮಾಡಿ ಅದೆಲ್ಲ ಕೂಡ ನಾವು ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಮತ್ತು ನಿಮ್ಮ ಭವಿಷ್ಯವನ್ನು ಮುಂದೆ ಕಾತುರದಿಂದ ಬಯಸ್ತಾ ಇರ್ತಕ್ಕಂಥವ್ರು ನಾವೆಲ್ಲ. ಖಂಡಿತ ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ. ನೀವು ಎದುರಿಸ್ತಕ್ಕಂಥ ಪರೀಕ್ಷೆಯಲ್ಲಿ ಎಲ್ಲದನ್ನು ಕೂಡ ಸುಲಲಿತವಾಗಿ ನೀವು ಅಲ್ಲಿ ಬಿಡಿಸಿ ನಿಮ್ಮ 100ಕ್ಕೆ 100 ಅಂಕವನ್ನು ಕೂಡ ಪಡೆಯುವಂಥ ನಿಮ್ಮ ಮನಸ್ಸುಗಳು ಆಗಲಿ ಅಂತಕ್ಕಂಥದ್ದನ್ನ ಶುಭವನ್ನು ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.